ನಮಸ್ತೆ ವೀಕ್ಷಕರೇ, ಪ್ರಜಾಸಾಕ್ಷಿ ನ್ಯೂಸ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಚೇತನ್ ಬಡಿಗೇರ್. ವೀಕ್ಷಕರೇ, ಜಮಖಂಡಿಯಲ್ಲಿ ಬಿಡಾಡಿ ದನಗಳು ಎಲ್ಲಿ ಬೇಕೆಂದರಲ್ಲಿ ಓಡಾಡುತ್ತಿದ್ದು, ಸಾರ್ವಜನಿಕರಿಗೆ ತೊಂದರೆ ಕೊಟ್ಟರೂ ಕೂಡ ಪ್ರಾಣಿಗಳ ಮೇಲೆ ದಯೆ ತೋರಿಸುವ ಜನರು ಇದ್ದಾರೆ. ಅದರಲ್ಲಿ ಕಾಳೆವಾಡದ ನಿವಾಸಿ ಪ್ರಶಾಂತ್ ಕುಲಕರ್ಣಿ ಎಂಬುವರು ಪ್ರಜಾಸಾಕ್ಷಿ ನ್ಯೂಸ್ಗೆ ಕರೆ ಮಾಡಿ, ಒಂದು ಹೋರಿಯ ಕಾಲು ತುಂಬ ನೋವಾಗಿದ್ದು ಅದಕ್ಕೆ ಚಿಕಿತ್ಸೆ ಕೊಡಿಸಬೇಕು ಅಂತ ನಮಗೆ ಹೇಳಿದಾಗ, ನಾವು ಸರ್ಕಾರಿಯ ಪಶುಪಾಲನಾ ಆಸ್ಪತ್ರೆಯ ವೈದ್ಯಾಧಿಕಾರಿಗಳಾದ ರಾಜಕುಮಾರ್ ನಾಗರಹಳ್ಳಿ ಅವರಿಗೆ ಕರೆ ಮಾಡಿ ತಿಳಿಸಿದಾಗ, ಕೂಡಲೇ ಅವರು ಮಂಜುನಾಥ್ ಪೂಜಾರಿ ಎಂಬುವವರ ಕೈಯಲ್ಲಿ ಔಷಧಿ ಹಾಗೂ ಸ್ಪ್ರೇ ಕೊಟ್ಟು ಮೂಕ ಪ್ರಾಣಿಯಾದ ಹೋರಿಗೆ ಜಗದೆಲ್ಲಮ್ಮ ಗುಡಿಯಲ್ಲಿ ಮಲಗಿದಾಗ ಹೋರಿಗೆ ಚಿಕಿತ್ಸೆ ಮಾಡಿ ಹೋಗಿದ್ದಾರೆ. ಈ ಚಿಕಿತ್ಸೆಗೆ ಸಹಾಯ ಮಾಡಿದ ಸಾರ್ವಜನಿಕರಾದ ಪ್ರವೀಣ್ ದಾಸೋಹಂಪಂತ್ ಕುಲಕರ್ಣಿ, ಅಶೋಕ್ ಹೂಗಾರ್, ಕೃಷ್ಣ ತೋಳ್, ಸತ್ಯ ಪ್ರಮೋದ್ ಗುಡಿ, ಶ್ರೀಹರಿ ಸವದತ್ತಿ ಮುಂತಾದವರು ಇದ್ದರು.
ಇದು ಏನು ಕಡಿಮೆ ಆಗುತ್ತೆ ಸಿಟಿ ಒಳಗೆ ಇರಂಗಿಲ್ಲ ಇದು.
ಜಸ್ಟ್ ಬರೀ ಹಿಂಗೆ ಸ್ಪ್ರೇ ಮಾಡ್ಕೊಂತ ಇಷ್ಟೇ ರೀ. ಈ
ನಮಸ್ಕಾರ. ಈ ಜಮಖಂಡಿಯಲ್ಲ ಒಂದು ಗೂಳಿಗೆ ಕಾಲಿಗೆ ಏಟಾಗಿ ಬಹಳ ಸಮಸ್ಯೆ ಆಗಿತ್ತು. ಅದಕ್ಕೆ ನಮ್ಮ ಪ್ರಜಾಸಾಕ್ಷಿ ಟಿವಿಯಿಂದ ಪ್ರವೀಣ್ ಅವರು ಬಂದು ಇಲ್ಲಿ ತಮ್ಮ ವೆಟರ್ನರಿ ಡಾಕ್ಟರಿಗೆ ಫೋನ್ ಮಾಡಿ, ಅವರಲ್ಲಿ ಮಂಜುನಾಥ್ ಪೂಜಾರಿ ಅವರು ಬಂದು ಆ ಗೂಳಿಯನ್ನು ಅದಕ್ಕೆ ಬೇಕಾದಂಥ ಔಷಧವನ್ನು ಪಡೆದ ಅದಕ್ಕೆಲ್ಲ ಶುಶ್ರೂಷೆ ಮಾಡಿದ್ದಾರೆ. ಅವರಿಗೆ ನಮ್ಮ ಪ್ರಜಾಸಾಕ್ಷಿ ಟಿವಿಯಿಂದ ಅನಂತ ಅನಂತ ಧನ್ಯವಾದಗಳು ಮತ್ತು ಅಭಿನಂದನೆ.